ಈಗಾಗಲೇ ಬಿಜೆಪಿ ನಾಯಕರು ಸಿಬಿಐಗೆ ಒಪ್ಪಿಸಿ ಅಂತಿದ್ದಾರೆ, ಈ ಬಗ್ಗೆ ಏನಂತೀರಿ?
ನಮ್ಮ state government police officers, they are more than efficient and we are very sure ಅವರು ಒಳ್ಳೆ ಜಸ್ಟಿಸ್ ಕೊಡ್ತಾರೆ ಅಂತೇಳಿ ಗ್ಯಾರಂಟಿ ಇದೆ. ಅದನ್ನಾಗಲೇ ಶುರು ಮಾಡ್ಕೊಂಡಿದ್ದಾರೆ. ನಮ್ಮ ಸ್ಟೇಟ್ ಗೌರ್ಮೆಂಟ್ ಏಜೆನ್ಸಿ ಇರಬೇಕಾದ್ರೆ ಬೇರೆಯವ್ರಿಗೆ ಕೊಡಬೇಕು ಅಂತೆಲ್ಲ. ಆಮೇಲೆ ಮುಖ್ಯಮಂತ್ರಿಗಳು ಕೂಡ ಏನು ಹಗರಣದಲ್ಲಿ ಸ್ವಲ್ಪ ವ್ಯವಹಾರ ಆಗಿರ್ಬೋದು ಅಂತಕ್ಕಂಥದ್ದು ಎದ್ದು ಕಾಣಿಸುತ್ತೆ ಅಂತ ಹೇಳಿದ್ದಾರೆ.
ಸರ್, ಇದು ದದ್ದಲ್ ಅವರು ಬೆಳಗ್ಗೆ ಬಂದಿದ್ರು, ಬಟ್ ಪುನಃ ಎಸ್ಕೇಪ್ ಆಗಿದ್ದಾರೆ.
ಅದಾದಮೇಲೆ ಮಾಡ್ತಾರೆ.
ಈಗ ಸರ್ಕಾರನೇ ಅವರು ರಕ್ಷಿಸ್ತಿದೆ ಹೆಂಗೆ ಅಂತ ಪ್ರಶ್ನೆಗಳು ಬಿಜೆಪಿ ನಾಯಕರು ಹೇಳ್ತಿದ್ದಾರೆ.
ಹಾಂ, ಎಂಥದ್ದು ರೀ, ಒಂದು ನಿಮಿಷ ರೀ.
ಈ ಬಗ್ಗೆ
ದದ್ದಲ್ಲವ್ರು ಬಂದರು ಅಂತ ನೀವೇ ಹೇಳ್ತೀರಿ, ಸರ್ಕಾರನೇ ಇದು ಏನು ರಕ್ಷಣೆ ಮಾಡ್ಕೊಂಡ ಕರ್ಕೊಂಬಂದರು ಅಲ್ಲ, ಅವ್ರು ಆರೋಪ ಮಾಡೋದೇ ಕೆಲಸ BJPಯವ್ರಿಗೆ.
ಬಿಜೆಪಿ ನಾಯಕರದ್ದು ಆರೋಪ ಇದೆ.
ಇನ್ನೇನು ಈಗ ಎಲೆಕ್ಟ್ರಲ್ ಬ್ರ್ಯಾಂಡ್ ಇದು ಬಾಂಡ್ನ ಕೊಟ್ರಂತ ಇನ್ವೆಸ್ಟಿಗೇಷನ್ಗೆ, SITದೆಲ್ಲ ಏನಾಯ್ತಂತೆ, ಇದ್ರದ್ದು ನಮ್ಮ ಏನು PSI ಹಗರಣ, ಎಷ್ಟು ಹಗರಣಗಳು ಅವ್ರದ್ದೆಲ್ಲ ಕೋವಿಡ್ ಸಂದರ್ಭದಲ್ಲಿ ಇವರೆಲ್ಲ ಹಗರಣ ಮಾಡಿರೋದು ಯಾರಾದರೂ ನೋಡಿದಾರಾ? ಬೇಕಾದಷ್ಟು ಅವ್ರ ಬಗ್ಗೆ ಇರ್ತದೆ, ಅದನ್ನು ಚರ್ಚೆ ಮಾಡಬೇಕು. ಇದನ್ನು ಭಾಳ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ, ಅದಾಗ್ತದೆ ಅದು.
ಓಕೆ ಸರ್, ಈಗ ಏನು ಕ್ರಮ ತೆಗೆದುಕೊಂಡಿರೋದು?
ರೈಟ್, ಏನಿಲ್ಲ, ಅದು ನ್ಯಾಯಬದ್ಧವಾಗಿರ್ತಕ್ಕಂಥ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅದು ಇನ್ವೆಸ್ಟಿಗೇಷನ್ ಆಗುತ್ತೆ, ಅದು ಒಳ್ಳೆ ರೀತಿಯಲ್ಲಿ ಆಗ್ತದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.